Hi friends, welcome back to my YouTube channel. ನಾನು ಬೆಳಗ್ಗೆನೇ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಉಪ್ಪಿಟ್ಟಿಗೆ ಟೊಮೊಟೊ, ಈರುಳ್ಳಿ, ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ರವೆನ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಪಾಪುಗೆ ಗಂಜಿ ಮಾಡ್ಕೊತಾ ಇದ್ದೀನಿ. ಈ ಕಡೆ ಗಂಜಿ ರೆಡಿ ಮಾಡ್ಕೊತಾ ಇದ್ದೀನಿ ಪಾಪು. ಈ ಕಡೆ ಉಪ್ಪಿಟ್ಟಿಗೆ ಸತ ಕುದಿಯೋಕೆ ಇಟ್ಟಿದ್ದೀನಿ. ಉಪ್ಪಿಟ್ಟು ಮಾತ್ರ ತುಂಬ ಸಾಫ್ಟಾಗಿ ಸೂಪರಾಗಿ ಆಗಿತ್ತು ಫ್ರೆಂಡ್ಸ್. ಎಷ್ಟು ಸ್ಮೂತಾಗಿ ಆಗಿದೆ ಅಂದರೆ ತಿನ್ನೋಕೆ ಸತ ಅಷ್ಟು ಚೆನ್ನಾಗಿ ಟೇಸ್ಟಾಗಿತ್ತು. ಅದ್ರ ಜೊತೆ ಸ್ವಲ್ಪ ಕಾಫಿ ಟೀ ಮಾಡ್ಕೊಂಡಿದ್ದೆ. ಇಲ್ಲೆಲ್ಲ ಟೀ ಜಾಸ್ತಿ ಕುಡಿತಾರೆ. ಊರ ಸೈಡೆಲ್ಲ ಕಾಫಿ ಅದೆಲ್ಲ ಕುಡಿಯೋಲ್ಲ, ಬ್ರೂ ಕಾಫಿ ಎಲ್ಲ ಕುಡಿಯೋಲ್ಲ. ನಾರ್ಮಲ್ ಟೀ ಪೌಡ್ರ್ ತೊಗೊಬಂದು ಸ್ವಲ್ಪ ಹಾಲು ಹಾಲನ್ನ ಲಾಸ್ಟಲ್ಲಿ ಹಾಕ್ಕೊತಾರೆ. ಸ್ವಲ್ಪ ಬೆಲ್ಲ ಮತ್ತು ಟೀ ಪುಡಿನ ಚೆನ್ನಾಗೇ ಕುದಿಸ್ಬಿಟ್ಟು ಅದಾದಮೇಲೆ ಹಾಲು ಹಾಕಿ ಟೀ ಮಾಡ್ತಾರೆ. ಅದೆಲ್ಲ ಟೀ ಮತ್ತು ಊಟ ಎಲ್ಲ ಆಯಿತು. ಅದಾದಮೇಲೆ ಬಂದುಬಿಟ್ಟು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿಟ್ಟೆ. ಅದಾದಮೇಲೆ ಸ್ವಲ್ಪ ಮನೆಗೆ ಎಲ್ಲ ಪೇಂಟ್ ಮಾಡೋದಿತ್ತು. ಈ ಥರ ರಸ್ಟ್ ಹಿಡ್ದಿದ್ದು ಗೋಡೆ ಎಲ್ಲ ನನ್ನ ತಂಗಿ ನೀಟಾಗಿ ಕೆರೆದು ತೆಗಿತಾ ಇದ್ದಾಳೆ. ನನಗೆ ಸ್ವಲ್ಪ ಈ ಕೆಲಸ ಮಾಡಿದ್ರೆ ಡಸ್ಟ್ ಅಲರ್ಜಿ ಆಗುತ್ತೆ. ಹಾಗಾಗಿ ಅವಳೇ ಎಲ್ಲ ಕೆಲಸ ಮಾಡ್ಕೊತಾ ಇದ್ದಾಳೆ ಇದನ್ನು. ಮತ್ತು ಪಾಪು ಸತ ಮಣ್ಣೆಲ್ಲ ತಿಂತಾನೆ ಅಂದ್ಬಿಟ್ಟು ಪಾಪುನ ನಾನು ಎತ್ಕೊಂಡು ಕೂತಿದ್ದೆ. ಅವಳು ಈ ಥರ ಕೆಲಸ ಮಾಡ್ಕೊತಾ ಇದ್ದಾಳೆ. ಇಲ್ಲಿ ಸಿಮೆಂಟು ಮರಳು ನಾನೇ ತಂದುಕೊಟ್ಟೆ. ನಮ್ಮ ರಿಲೇಷನ್ ಮನೇಲಿತ್ತು ಸ್ವಲ್ಪ, ಅಲ್ಲೋಗಿ ತೊಗೊಂಬಂದು ಕೊಟ್ಟಿದ್ದೀನಿ ಅವಳಿಗೆ. ಇವಾಗ ಕಲಸಿ ಗಾರೆ ಕೆಲಸ ಸ್ಟಾರ್ಟ್ ಮಾಡ್ಕೊತಾ ಇದ್ದಾಳೆ. ಡಸ್ಟ್ ಪೌಡ್ರು ಮತ್ತು ಸಿಮೆಂಟನ್ನ ಮಿಕ್ಸ್ ಮಾಡ್ಕೊತಾ ಇದ್ದಾಳೆ ಫ್ರೆಂಡ್ಸ್, ಸ್ವಲ್ಪ ನೀರು ಹಾಕಿ. ಅವಳು ಬೆಂಗಳೂರಲ್ಲಿದ್ದಾಗ ಸ್ವಲ್ಪ ಫ್ರೀಯಾಗೇ ಇದ್ಲು. ಇಲ್ಲಿಗೆ ಬಂದಾಗಂತೂ ತುಂಬ ಕೆಲಸ. ಈ ಗೋಡೆಗೆಲ್ಲ ಸ್ವಲ್ಪ ಇವಾಗ ನೀರು ಸಿಮಿಸ್ಕೊತಾ ಇದ್ದಾಳೆ. ನೀರು ಸಿಮಿಸ್ಕೊಂಡ್ರೆ ನೀಟಾಗಿ ಸಿಮೆಂಟೆಲ್ಲ ಹಿಡಿಯುತ್ತೆ ಅಂತ ಅಂದ್ಕೊಂಡು ನೀರು ಸಿಮಿಸ್ ಸಿಮಿಸ್ತಾ ಇದ್ದಾಳೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ನೀಟಾಗೆಲ್ಲ ನೀರು ಸಿಮಿಸ್ಕೊಂಡ್ರೆ ಸಿಮೆಂಟ್ ಆರಾಮಾಗೆ ಅದಕ್ಕೆ ಪ್ಯಾಚ್ ಆಗುತ್ತೆ. ಇಲ್ಲಾಂದರೆ ಹಿಂಗೆ ಗೋಡೆಗೆ ಎರಚಿದ ತಕ್ಷಣ ಸಿಮೆಂಟು ಕೆಳಗಡೆ ಉದುರುತ್ತೆ. ಹಾಗಾಗಿ ಅವಳು ಈ ಥರ ಮಾಡ್ತಾಯಿದ್ದಾಳೆ. ಇಲ್ಲಿಗೆ ಬಂದಾಗಂತೂ ಫುಲ್ಲು ತೋಟದ ಕೆಲಸ, ಮನೆ ಕೆಲಸ, ಅಡುಗೆ ಎಲ್ಲ ಅವಳೇ ಮಾಡಬೇಕು. ಹಾಗಾಗಿ ಭಾಳ ಬ್ಯುಸಿ ಇರ್ತಾಳೆ. ನೋಡಿ, ಲಾಸ್ಟಲ್ಲಿ ಈ ಥರ ಸಿಮೆಂಟ್ನೆಲ್ಲ ಕೂರಿಸ್ಕೊತಾ ಇದ್ದಾಳೆ. ಸ್ವಲ್ಪ ನಮ್ಮದು ಹಳೆ ಮನೆಯೇ ಫ್ರೆಂಡ್ಸ್, ಸ್ವಲ್ಪ ಹೊಸ ಮನೆ ಕಟ್ಟಬೇಕು, ಸ್ವಲ್ಪ ಟೈಮ್ ಬೇಕು ಅಂತ ಇದೇ ಮನೆನ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಕಟ್ಟಬೇಕು, ಅದಕ್ಕೆ ಸ್ವಲ್ಪ ಅಮೌಂಟೆಲ್ಲ ಅರೇಂಜ್ ಮಾಡಬೇಕು. ಹಂಗಾಗಿ ನಮ್ಮದು ತೋಟ ಇವಾಗ ಅಡಿಕೆ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ, ಅದಕ್ಕೆ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೀವಿ. ಆ ಕೆಲಸ ಆಗೋಷ್ಟಿಗೆ ಈ ಕಡೆ ಚಿಕನ್ ಸಾಂಬಾರಿಗೆ ಅಂತ ರೆಡಿ ಮಾಡ್ಕೊಂಡಿದ್ವಿ. ಮನೇಲಿ ಚಿಕನ್ ಸಾಂಬಾರು ಮಾಡಿದರೆ ನನಗೆ ಅಂತ ಇಲ್ಲಿ ಹಲಸಿನ್ಕಾಯಿ ಮತ್ತು ಕಡಲೆಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡಿದ್ಲು ನನ್ನ ತಂಗಿ. ಈ ಸಾಂಬಾರು ಸತ ಅವಳೇ ಮಾಡಿದ್ದು, ನಾನೇನು ಮಾಡೋಕ್ಕೋಗಲಿಲ್ಲ. ಸಾಂಬಾರು ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಸಾಂಬಾರು ತುಂಬ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ಈ ಕಡೆ ರೈಸ್ ಸತ ರೆಡಿಯಾಗಿದೆ. ನಾನು ಇವಾಗ ಹಾಕ್ಕೊಂಡು ಬ್ಯಾಟಿಂಗ್ ಮಾಡಬೇಕು, ಅದಕ್ಕೋಸ್ಕರ ನಾನು ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ನಮ್ಮದು ಊಟ ಎಲ್ಲ ಮುಗಿಯೋಷ್ಟೊತ್ತಿಗೆ ನನ್ನ ತಮ್ಮ ಹೋಗ್ಬಿಟ್ಟು ಚಿಕನ್ ತೊಗೊಂಡು ಬಂದ. ಒಂದು ಮೂರು ಕೆ ಜಿ ಚಿಕನ್ನು ಮತ್ತು ಕಾಲು ಬರುತ್ತಿತ್ತು, ಲೆಗ್ ಪೀಸ್ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ತೊಗೊಂಡು ಬಂದಿದ್ದಾನೆ. ಈ ಕಡೆ ಸಾಂಬಾರಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫ್ರೈಗೆ ಮತ್ತು ಸಾಂಬಾರಿಗೆಲ್ಲ ನಾನು ಕಟ್ ಮಾಡಿಕೊಟ್ಟೆ. ನನ್ನ ತಂಗಿ ಚಿಕನೆಲ್ಲ ತೊಳೆದು ಅವಳು ನೀಟ್ ಮಾಡಿಕೊಂಡ್ಳು. ಇದು ಬ್ಲೆಡ್ ಅಲ್ಲ ಫ್ರೆಂಡ್ಸ್, ಇದು ಖಾರದ ಪುಡಿ ಸಾಂಬಾರು ಪುಡಿನ ನನ್ನ ತಂಗಿ ಮಿಕ್ಸ್ ಮಾಡಿ ಕಲಸಿಟ್ಟಿದ್ದಾಳೆ. ನಮ್ಮ ಸೈಡ್ ಇದೇ ಥರ ಮಾಡ್ತಾರೆ ನೋಡಿ ಫ್ರೆಂಡ್ಸ್.
ಇದು ಫ್ರೈಗೆ ಅಂತ ಇಟ್ಕೊಂಡಿದ್ದಾಳೆ. ಈ ಕಡೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಅದು ಪುದೀನ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಇಟ್ಕೊಂಡಿದ್ದಾಳೆ. ಇದೊಂದು ಮೂರು ಕೆ ಜಿ ಚಿಕನ್ ಇದೆ, ಅದಕ್ಕೆ ಫ್ರೈಗೆ ಮತ್ತು ಸಾಂಬಾರಿಗೆ ಸಪ್ರೇಟಾಗಿ ತಕ್ಕೊತಾಳೆ. ಅದೆಲ್ಲ ರೆಡಿ ಆಗೋಷ್ಟೊತ್ತಿಗೆ ಈ ಕಡೆ ಸಿಮೆಂಟ್ ವರ್ಕ್ ಸತ ಮುಗಿಸಿದ್ಲು. ಅದು ಸ್ವಲ್ಪ ಒಣಗಿದೆ. ಇವಾಗ ಸ್ವಲ್ಪ ನೀರೆಲ್ಲ ಸಿಮಿಸ್ಬೇಕು. ಇವಾಗ ಗುರುವಾರದಿಂದ ಸ್ಟಾರ್ಟ್ ಮಾಡ್ಕೊತಾರೆ ನಮ್ಮಮ್ಮ ಪೇಂಟಿಂಗ್ ಮಾಡೋಕ್ಕೆ. ನಮ್ಮಮ್ಮ ಹೊಲದಲ್ಲಿದ್ದಾರಲ್ಲ, ಅವ್ರು ಬಂದು ಸ್ಟಾರ್ಟ್ ಮಾಡ್ತಾರೆ. ನಾವು ಸ್ವಲ್ಪ ಬಾಕ್ಸ್ಗಳು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ನಮಗೇನೇನು ನೀಟ್ ಮಾಡಬೇಕು ಅನ್ಸುತ್ತೆ ಅದನ್ನೆಲ್ಲ ನೀಟ್ ಮಾಡ್ಕೊತಾ ಇದ್ವಿ ನಮ್ಮಮ್ಮ ಬರೋಷ್ಟೊತ್ತಿಗೆ. ಮನೆಯೆಲ್ಲ ನಾವು ಬೆಳೆದ್ರೆ ನಮ್ಮಮ್ಮ ಒಪ್ಪಲ್ಲ ಫ್ರೆಂಡ್ಸ್, ಹಂಗಾಗಿ ನಮ್ಮಮ್ಮನೇ ಬಂದು ಮಾಡ್ಕೋಬೇಕು. ಅದಕ್ಕೆ ನಮ್ಮಮ್ಮನೇ ಬಂದು ಮಾಡ್ತಾರೆ ಅಂದ್ಬಿಟ್ಟು ನಾವು ಈ ಕೆಲಸ ಎಲ್ಲ ಮಾಡಿಕೊಟ್ರೆ ಅವರು ಬಂದು ಎಲ್ಲ ಕೆಲಸ ಮಾಡ್ತಾರೆ ಅಂತಂದ್ಬಿಟ್ಟು ಈ ಕಡೆ ಪಾತ್ರೆ ಎಲ್ಲ ನನ್ನ ತಂಗಿ ತಕ್ಕೊಡ್ತಾ ಇದ್ಲು. ನಾನು ಪಾತ್ರೆ ಎಲ್ಲ ವಾಶ್ ಮಾಡೋಕ್ಕೆ ಅಂತ ಹೊರಗಡೆ ಇಟ್ಕೊಂಡು ಕೂತಿದ್ದೀನಿ. ಇದೆಲ್ಲ ಸಿಂಕಲ್ಲೆಲ್ಲ ಏನು ಯೂಸ್ ಮಾಡಲ್ಲ ಫ್ರೆಂಡ್ಸ್, ಹೊರಗಡೆ ಪಾತ್ರೆ ತೊಳೆಯೋಕ್ಕೆ ಅಂತಲೇ ಒಂದು ಜಾಗ ಇರುತ್ತೆ, ಅಲ್ಲಿ ಕುತ್ಕೊಂಡು ತೊಳಿತೀವಿ ಪಾತ್ರೆ ಬಟ್ಟೆ ಎಲ್ಲ. ತುಂಬ ಪಾತ್ರೆ ಎಲ್ಲ ಇದೆ, ಇನ್ನೂ ಅಟ್ಟದ ಮೇಲೆ ಎತ್ತಿಟ್ಕೊಂಡಿದ್ದಾರೆ. ಇಲ್ಲಿ ನನ್ನ ತಂಗಿ ಎಷ್ಟು ಬೇಕು ಅಷ್ಟು ಇಟ್ಕೊಂಡಿದ್ದಾಳೆ, ಸ್ವಲ್ಪ ಧೂಳೆಲ್ಲ ಉದುರುತ್ತೆ ಅಂತ. ಮನೆ ಮೇಲ್ಗಡೆ ಒಂದು ನುಗ್ಗೆಕಾಯಿ ಮರ ಇದೆ ಫ್ರೆಂಡ್ಸ್, ಅದ್ರದ್ದು ಎಲೆ ಎಲ್ಲ ಬೀಳ್ತಾ ಇರುತ್ತೆ. ಹಾಗಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟಿದೆ. ಸದ್ಯಕ್ಕೆ ಮನೆ ಕಟ್ಟೋ ತನಕ ಸ್ವಲ್ಪ ಇಷ್ಟರಲ್ಲೇ ಅಡ್ಜಸ್ಟ್ ಮಾಡ್ಕೊತೀವಿ. ಮತ್ತು ಅಟ್ಟದ ಮೇಲೆಲ್ಲ ಫುಲ್ ಪಾತ್ರೆ ಇದ್ದಾವೆ, ಅದನ್ನೆಲ್ಲ ಕಟ್ಟಿ ಮೂಟೆಲಿ ಹಾಕಿ ಎತ್ತಿಟ್ಕೊಂಡಿದ್ದಾರೆ. ಕಾಳು ಮತ್ತು ಏನೇನು ಮಸಾಲೆ ಎಲ್ಲ ಉಳಿದಿತ್ತೋ ಅದನ್ನೆಲ್ಲ ಸ್ವಲ್ಪ ಮೇಲ್ಗಡೆ ಇಟ್ಕೊಂಡಿದ್ದಾರೆ. ಈಗ ಮನೆ ಪರಿಸ್ಥಿತಿ ಸದ್ಯಕ್ಕೆ ಈ ಥರ ಇದೆ. ಫುಲ್ ಫುಲ್ಲು ಗಲ್ ಗಲೀಜಾಗಿ ಮೆಸ್ಸಿ ಮೆಸ್ಸಿಯಾಗಿದೆ. ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಒಂದು ಸತಿ ಲಾಸ್ಟಲ್ಲಿ ಸತ ತೋರಿಸ್ತೀನಿ ಯಾವ ಥರ ಕ್ಲೀನ್ ಆಗಿದೆ, ಎಷ್ಟು ಕೆಲಸ ಮುಗೀತು, ಎಷ್ಟು ಕೆಲಸ ಇರುತ್ತೆ ಹಬ್ಬಕ್ಕೆ ಅಂತಂದರೆ ಅಂತೆಲ್ಲ ಲಾಸ್ಟಲ್ಲಿ ತೋರಿಸ್ತೀನಿ. ಫುಲ್ಲು ಧೂಳು ಅಂದರೆ ಧೂಳು ಫ್ರೆಂಡ್ಸ್, ಮನೆ ತುಂಬ ಮೇಲ್ಗಡೆ ನುಗ್ಗೆಕಾಯಿ ಮರ ಇರೋದ್ರಿಂದ ಫುಲ್ಲು ಧೂಳಿತ್ತು. ಹೋದ ವರ್ಷ ಅಟ್ಟದ ಮೇಲೆಲ್ಲ ಕ್ಲೀನ್ ಮಾಡಿರಲಿಲ್ಲ ನಮ್ಮಮ್ಮ, ಪಾಪು ಚಿಕ್ಕವನಿದ್ದ ಅಂತ. ಈ ವರ್ಷ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ, ಮೇಲ್ಗಡೆಲ್ಲ ಧೂಳೆಲ್ಲ ಗುಡಿಸ್ಕೊತಿದ್ದಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಧೂಳು ಸಿಕ್ಕಿದೆ ಅಂತಂತ. ನಮ್ಮ ತಾತನ ಸತ ಸ್ವಲ್ಪ ಇವತ್ತು ಆಚೆನೇ ಕೂತ್ಕೊಂಡಿದ್ದಾರೆ. ನಮ್ಮ ತಾತ ಯಾವಾಗಲೂ ಅದೇ ಜಾಗದಲ್ಲಿ ಇರ್ತಾರೆ. ಅವರಿಗೆ ಕಾಲು ಒಂದು ಕಡೆದು ಮುರಿದೋಗಿದೆ. ಹಾಗಾಗಿ ಮನೆಯೆಲ್ಲ ಫುಲ್ಲು ಕ್ಲೀನ್ ಆಯಿತು. ಫ್ರೆ ಕ್ಲೀನ್ ಮಾಡಿದ್ಮೇಲೆ ಇನ್ನೊಂದು ಸತಿ ಸಿಗ್ತೀನಿ ಫ್ರೆಂಡ್ಸ್. ಅಷ್ಟೊತ್ತಿಗೆ ಕಲ್ಲಂಗಡಿ ಹಣ್ಣವ್ರು ಬಂದರು, ಕಲ್ಲಂಗಡಿ ಹಣ್ಣು ತಗೊಂಡ್ವಿ, ತಿಂತಾಯಿದ್ವಿ. ಈ ಬ್ಲಾಗ್ ನಾನು ಇಲ್ಲಿ.